ಸೊ ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಚೆನ್ನಾಗಿರಿ. ಇವತ್ತು ನೀವು ಟೈಟಲ್ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ನಾವು ಇವತ್ತು ಏನು ಮಾಡ್ತಾ ಇದೀವಿ ಅಂತ. ಸೊ ನಾವಿವತ್ತು ನಮ್ಮ ಸಬ್ಸ್ಕ್ರೈಬರ್ ಜೊತೆ 1v1 ಆಡ್ತಿದ್ವಿ. ಇವ್ರ ಹೆಸರು ಬಂದು ಪ್ರತಾಪ್ ಅಂತ ಇರಬೇಕು, ಯಾಕಂದರೆ ಇವ್ರ ಐಡಿ ಹೆಸರು ಅದೇ ಇತ್ತು. ಸೊ ನನಗೆ ಬ್ರೋ ಅವತ್ತು ಕಮೆಂಟ್ ಹಾಕಿದ್ರು, ಬ್ರೋ ಕಸ್ಟಮ್ ಬರ್ತೀರಾ 1v1 ಅಂತ. ಸೊ ಆಯಿತು ಬ್ರೋ ಬನ್ನಿ ಅಂದ್ಬಿಟ್ಟು ನ್ಯೂ ಐಡಿ ಕೊಟ್ಟಿದ್ದೆ. ಬ್ರೋನ ಫ್ರೆಂಡ್ ಲಿಸ್ಟಲ್ಲಿ ಇಟ್ಕೊಂಡಿದ್ದೆ ನಾನು, ಬಟ್ ಅವ್ರ ಜೊತೆ ಆಡಿರಲಿಲ್ಲ. ನಾನು ರೀಸೆಂಟಾಗಿ ಗೇಮ್ ಓಪನ್ ಮಾಡಿ ಆಡ್ತಾಯಿದ್ದೆ ಲೋನ್ ಉಲ್ಫೇನೋ. ಅವಾಗ ಅವ್ರು ನನಗೆ ಬುಕ್ಕಿಂಗ್ ಕಳಿಸಿದ್ರು. ವಾಪಸ್ ಬಂದು ನೋಡಿದ್ರೆ ಬ್ರೋ ಕಸ್ಟಮ್ ಮಾಡೋಣ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಚಾಲೆಂಜನ್ನ ಅಕ್ಸೆಪ್ಟ್ ಮಾಡಿ ಆಗಿದ್ದಾಗಲೇ ಅಂದ್ಬಿಟ್ಟು ಕಸ್ಟಮ್ ಮಾಡೋಕೆ ನುಗ್ಗಿದೆ. ಸೊ ಈ ಮ್ಯಾಚ್ ಚೆನ್ನಾಗಿದೆ ನೋಡಿ ಹೆಂಗಿರುತ್ತೆ ಅಂತ. ನಾನು ಬ್ಯಾಟ್ರಿ ಕಮ್ಮಿ ಇತ್ತು, ಅದಕ್ಕೆ ರೀಪ್ಲೇಲಿ ರೆಕಾರ್ಡ್ ಮಾಡಿದ್ದೀನಿ. ಸೊ ಇಲ್ಲಿ ನುಗ್ದೆ ಎಡ್ಕೊಟ್ಬಿಟ್ರು ಸೀದಾ. ಸೊ ಗ್ಲೂ ಅಲ್ಲಿ ಹಾಕೊಂಡು ಫಸ್ಟು ಹೀಲ್ ಆಗಬೇಕಂತ ಇದ್ದೆ, ಆದರೆ ನಂದು ನೇರಿ ಮತ್ತು ಇಲ್ಲಿ ಲಿಯೋನ್ ಕ್ಯಾರೆಕ್ಟರ್ ಇರೋದ್ರಿಂದ ನನಗೇನು ಬೇಕಿಲ್ಲ ಅನಿಸುತ್ತೆ ಹೀಲ್ ಆಗೋದು, ಆಟೋಮೆಟಿಕ್ ಹೀಲ್ ಆಗುತ್ತೆ. ಸೊ ಇಲ್ಲಿ ನಂಗೆ ಡ್ಯಾಮೇಜ್ ಸಿಕ್ತಲ್ಲ, ಹೀಲ್ ಆಗ್ಬಿಟ್ಟು ರಶ್ ಹೊಡಿತಾ ಇದ್ದೆ. ಹಂಗೆ ಪಿಂಗ್ ಹೈ ಆಯಿತು ಸ್ವಲ್ಪ. ಈ ಮ್ಯಾಚಲ್ಲಿ ನನ್ನ ಪಿಂಗು ಅವಾಗವಾಗ ಹೈ ಆಯ್ತಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಾನು ಟ್ರೈ ಮಾಡ್ತಾಯಿದ್ದೀನಿ ಹೆಡ್ಡಿಗೆ, ಆದರೆ ಆಯ್ತಿಲ್ಲ, ಕನೆಕ್ಟ್ ಆಯ್ತಿಲ್ಲ ಏಮು. ಸೊ ಬ್ರೋನು ಚೆನ್ನಾಗಿ ಆಡ್ತಾರೆ, ಅವ್ರ ಗೇಮ್ ಪ್ಲೇ ನೋಡ್ಬಿಟ್ಟು ನಂಗೆ ಗೊತ್ತಾಯಿತು. ಇದು ರೀಪ್ಲೇ ಅಲ್ವಾ, ನಾನು ಫುಲ್ ಮ್ಯಾಚ್ ಆಡಿದಾಗ ಬ್ರೋ ಗೇಮ್ ಪ್ಲೇ ನೋಡಿದೆ ಮಸ್ತ್ ಅನಿಸ್ತು. ಸೊ ಇಲ್ಲಿ ರಶ್ ಹೊಡಿಯೋಕೆ ಹೋದೆ, ಸ್ವಲ್ಪ ಬಾಡಿ ಬಿತ್ತು, ಹೆಡ್ ಬಿದ್ದಿಲ್ಲ. ಈಗ ಮತ್ತೆ ರಶ್ ಹೊಡಿಯೋಕೆ ಹೋದೆ, ಮತ್ತೆ ಹೆಡ್ ಬಿದ್ದಿಲ್ಲ, ಕನೆಕ್ಟ್ ಆಗಿಲ್ಲ. ಈಗ ಮತ್ತೆ ಟ್ರೈ ಮಾಡ್ತೀನಿ, ಬಟ್ ಬ್ರೋ ಅಲ್ಲಿ ಹಿಂದೆ ಓಡೋಯ್ತಿದ್ರು, ಬಾಡಿ ಬಿತ್ತು ಸ್ವಲ್ಪ. ಸೊ ಚೇಸ್ ಮಾಡ್ಕೊಂಡು ಹೋದೆ, ಅವ್ರ ಹಿಂದೆ ಎಲ್ಲೋಯ್ತಾರೆ ಅಂತ. ಇಲ್ಲಿ ಸಿಕ್ಕಿದ್ರು, ಇಲ್ಲಿ ಕೊಟ್ಟೆ, ಮತ್ತೆ ಬಾಡಿನೇ ಬಿತ್ತು. ಇಲ್ಲಿ ಮೆಸೇಜ್ ಮೇಲೆ ಮೆಸೇಜ್ ಬರ್ತಾಯಿತ್ತು. ಸೊ ನಾನು DND ಹಾಕೋಬಿಟ್ಟೆ ಫೋನ್ನ. ಈಗ ಮತ್ತೆ ಅವ್ರು ಓಪನ್ ಬರಲಿ ಅಂತ ಕಾಯ್ತಿದ್ದೆ ಸೀದಾ ಎಗ್ರೆಸ್ಗೆ, ಬಟ್ ಅವ್ರು ಬರಲಿಲ್ಲ. ಗ್ಲೋ ಹಾಕ್ಕೊಂಡೆ, ಮತ್ತೆ ಈಗ ರಶ್ ಹೊಡಿತೀನಿ, ಅಲ್ಲೇ ನಿಂತವ್ರೆ. ಓಕೆ, ಈಗ ಬರ್ತಾರೆ, ಅವರೇ ಓಪನ್ ಬರ್ತಾರೆ, ಹೊಡಿತೀನಿ. ಬಟ್ ಆ ಸಂದಿಲ್ ಕನೆಕ್ಟ್ ಆಗಿಲ್ಲ. ಈಗ ಮತ್ತೆ ನಾನೇ ಹೋಗಿ ಹೊಡಿತೀನಿ. ಓಕೆ, ಲೈಟಾಗಿ ಎಡ್ ಬಿದ್ದಿದೆ 42, ನನಗೂ ಎಡ್ ಬಿತ್ತು. ಆದರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಪಿಂಗ್ ಪ್ರಾಬ್ಲಮ್ ಅನ್ನಲ್ಲ, ಸೊ ಇದೇನೇ ಪಿಂಗ್ದು ಪ್ರಾಬ್ಲಮ್ ಆಯ್ತಿರೋದು. ಸ್ಕ್ರೀನ್ ಸ್ಟ್ರಕ್ ಆಯ್ತಿತ್ತು ಕ್ಯಾರೆಕ್ಟ್ರು ಮತ್ತೆ ಮತ್ತೆ. ಅಂದರೂ ನಾನು ಕಣ್ಮಿಟಕ್ಸಷ್ಟರಲ್ಲಿ ಬ್ರೋ ಅಲ್ಲಿ ಹೊಟ್ಟೋಗ್ಬಿಟ್ಟಿದ್ರು. ಸೊ ಇಲ್ಲಿ ಬಂದರು, ಮತ್ತೆ ಬಾಡಿ ಕನೆಕ್ಟ್ ಆಯಿತು. ನಾನು ಕುತ್ಕೊಂಡಿದ್ದೆಲ್ಲ, ಅವ್ರಿಗೆ ಸೀದಾ ಹೆಡ್ ಸಿಕ್ತು, ಸೀದಾ ಹೆಡ್ ಕೊಟ್ಟರು. ಸೊ ಫಸ್ಟ್ ರೌಂಡು ಸಕ್ಸಸ್ಫುಲ್ಲಾಗಿ ಸೋತಿದ್ದೀವಿ. ಬಟ್ ಬ್ರೋ ನಮಗೆ ವೆಲ್ ಟ್ರೈ ಅಂತ ಎಮೋಟ್ ಹಾಕಿ ತೋರಿಸಿದ್ದಾರೆ, ಚೆನ್ನಾಗಿ ಟ್ರೈ ಮಾಡಿದ್ದೀರಾ ಅಂತ. ಸೆಕೆಂಡ್ ರೌಂಡ್ ಶುರು ಆಯಿತು. ಬ್ರೋ ಎದುರುಗಡೆ ಇದ್ದಾರೆ, ನಾನು ರಶ್ ಹೊಡೆದೆ ಸೀದಾ ಅವ್ರಿಗೆ ಸ್ವಲ್ಪ ಬಾಡಿ ಡ್ಯಾಮೇಜ್ ಕೊಟ್ಟೆ, ನನಗೂ ಸ್ವಲ್ಪ ಬಾಡಿ ಕೊಟ್ಟರು. ಅವ್ರು ಪ್ಯಾಕ್ ಆದರೂ ಹೀಲ್ ಆಗೋಕ್ಕೆ ನಾನು ಟ್ರೈ ಮಾಡಿದೆ, ಅವರು ಒಂಚೂರಾದರೂ ಓಪನ್ ಸಿಗ್ತಾರೆ ಅಂತ, ಬಟ್ ಓಪನ್ ಸಿಗಲಿಲ್ಲ. ಈಗ ಅವರು ಗ್ಲೋ ಓಪನ್ ಮಾಡ್ಕೊಂಡು ನನ್ನ ಹತ್ರ ರಶ್ ಹೊಡಿತಿದ್ದಾರೆ, ಬನ್ನಿ ಏನಾಗುತ್ತೆ ನೋಡೋಣ. ಸೊ ನಾನು ಹಿಂದೆ ಹಿಂದೆ ಹೋಗ್ತಾ ಇದ್ದೀನಿ, ಯಾಕಂದರೆ ನಂಗೆ ಆ ಜಾಗ ಒಂಥರ ಕಂಜೆಸ್ಟೆಡ್ ಅನಿಸ್ತು, ಅಲ್ಲಿ ಮೂಮೆಂಟ್ ಎಲ್ಲ ಕ್ಲೀನಾಗಿ ಕೊಡೋಕ್ಕಾಯ್ತಿಲ್ಲ. ಸೊ ಓಪನ್ಗೆ ಬಂದರು, ಮತ್ತೆ AC ಐಟಿಲಿ ಕೊಡೋಕೆ ಹೋದೆ, ಬಟ್ ಬಿಡಲಿಲ್ಲ. ಮತ್ತೆ ಬಂದರು, ಮತ್ತೆ ಟ್ರೈ ಮಾಡಿದೆ, ಮತ್ತೆ ಆಗಲಿಲ್ಲ. ಈಗ ನಾನೇ ಆಗಿದ್ದಾಗಲೇ ರಶ್ ಹೊಡಿತೀನಿ, ಶಾರ್ಟ್ ರೇಂಜಲ್ಲಿ M182 ಕೊಡ್ತೀನಿ. ಲೈಟಾಗಿ ಎಡ್ಬಿತ್ತು, ಮತ್ತೆ ಅವ್ರಿಗೆ ಎಡ್ಬಿತ್ತು. ಅವರು ಈಗ ಫುಲ್ ಡ್ಯಾಮೇಜ್ ಆಗಿರ್ತಾರೆ. ರಶ್ ಹೊಡ್ಯೋಣ ಅಂತ ಹೋದೆ, ಅಷ್ಟರಲ್ಲಿ ಅವ್ರು ಮತ್ತೆ ಪ್ಯಾಕ್ ಆಗ್ಬಿಟ್ರು, ಏಮ್ ಸಿಗಲಿಲ್ಲ. ಈಗ ಅವರು ಹಿಂದೆ ಹಿಂದೆ ಓಡ್ತವ್ರೆ, ನನಗೂ ಸ್ವಲ್ಪ ಡ್ಯಾಮೇಜ್ ಬಿತ್ತು, ಹೀಲಾದೆ ನಾನು. ಸೊ ಈಗ ರಶ್ ಹೊಡ್ಯೋಣ ಅವ್ರ ಹತ್ರ, ನನಗೆ ಡ್ಯಾಮೇಜ್ ಕೊಟ್ಟರು ಮತ್ತೆ ಅವ್ರು. ಇಲ್ಲಿ ಫಸ್ಟು ನಮ್ಮ ಕಿತ್ತೋಗಿರೋ ಹೆಲ್ಮೆಟ್ನ ರಿಪೇರಿ ಮಾಡ್ಕೊಂಡು ಈಗ ರಶ್ ಹೊಡ್ಯೋಣ. ಸ್ವಲ್ಪ ಓಪನ್ ಬಂದರೆ ಸೀದಾ ಹೆಡ್ ಎಗ್ರಿಸೋದೇ ಮಾತ್ರ. ಆದರೆ ಇಲ್ಲಿ ಬಾಡಿ ಬಿತ್ತು. ಅನ್ಫಾರ್ಚುನೇಟ್ಲಿ ಇವತ್ತು ಲಕ್ಕು ನನ್ನ ಕೈಯಲ್ಲಿ ಇಲ್ಲ ಅನಿಸುತ್ತೆ.
ಸೊ ಬನ್ನಿ ಹೋಗೋಣ ಚೇಸ್ ಮಾಡ್ಕೊಂಡು ಇಲ್ಲಿ ಟಾಮ್ ಆ್ಯಂಡ್ ಜೆರಿ ಥರ. ಹಾಗೆ ಬ್ರೋ, ನೀವೇನಾರು ಈ ವಿಡಿಯೋ ನೋಡ್ತಿದ್ರೆ ಮಾತ್ರ ಕಮೆಂಟ್ ಹಾಕಿ, ನಿಮ್ಮ ಕಮೆಂಟ್ನ ಪಿನ್ ಮಾಡ್ತೀನಿ. ಸೊ ಈಗ ಸೀದಾ ಹೋಯ್ತೀನಿ, ನುಗ್ತೀನಿ, ಹಂಗೆ ಹೆಡ್ ಕೊಟ್ಬಿಟ್ಟು ಈ ರೌಂಡ್ನ ಮುಗಿಸ್ತೀನಿ ಮಾತ್ರ. ಮಸ್ತಾಗಿ ಶಾರ್ಟ್ ರೇಂಜಲ್ಲಿ ಹೆಡ್ ಬಿತ್ತು. ಇದೇ ಮಾತಿಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಥರ್ಡ್ ರೌಂಡಿಗೆ ಟೈಮ್ ವೇಸ್ಟ್ ಮಾಡಿದೆ ಸ್ಕಿಪ್ ಆಗ್ಬಿಡೋಣ ಬನ್ನಿ. ಇಲ್ಲಿ ಥರ್ಡ್ ರೌಂಡ್ ಶುರು ಆಗಿದೆ ಗಾಯ್ಸ್. ನಾನು ನುಗ್ತಾ ಹಿಂಗೆ ಗ್ಲೂ ಅಲ್ಲಿ ಹಾಕೊಂಡು ಸೀದಾ ಬ್ರೋ ಇದ್ದಾರೆ, ಅವ್ರಿಗೆ ಕೊಡೋಕೆ ಹೋಯ್ತೀನಿ, ಬಟ್ ಕನೆಕ್ಟ್ ಆಗಲ್ಲ. ಆದರೆ ನನಗೆ ಕನೆಕ್ಟ್ ಆಯ್ತು ಅವ್ರ ಬುಲೆಟು. ಸೊ ಮತ್ತೆ ಅವ್ರು ಓಪನಿಗೆ ಬಂದರು. ಈಗ ಮತ್ತೆ ಟ್ರೈ ಮಾಡೋಣ ಬನ್ನಿ. ಬಟ್ ಅವ್ರು ಹಿಂದೆಯಿಂದ ಓಡೋಯ್ತಾರೆ. ಸೊ ನಾವೇ ಮುಂದೆ ನುಗ್ಗೋಣ. ಈಗ ಇಲ್ಲಿ ಗ್ಲೂ ಹಾಕ್ಬಿಟ್ಟು ಈಗ ನಾನೇ ಮುಂದೆ ನುಗ್ತೀನಿ ನೋಡಿ. ಸೊ ಕಮೆಂಟ್ರಿ ಕೊಡ್ತಾ ಕೊಡ್ತಾ ನಂಗೊಂದು ಕವಿತೆ ಜ್ಞಾಪಕ ಆಯಿತು, ಹೇಳ್ತೀನಿ. ಸೊ ಕೇಳಿಸ್ಕೊಳ್ಳಿ ಎಲ್ಲರೂ. <clears throat> ಮ್ಯಾಡ್ಸು ಹೊಡೆದ್ರೆ ಹೆಡ್ಡು, ಮ್ಯಾಡ್ಸು ಹೊಡೆದ್ರೆ ಹೆಡ್ಡು, ಎನಿಮಿ ಸೇರ್ತಾರೆ ಹಾಸ್ಪಿಟ್ಲು ಬೆಡ್ಡು. ಓಕೆ, ಈಗ ಗೇಮ್ ಕಡೆ ಹೋಗ್ಬಿಡೋಣ. ಸೊ ನಾನು ಓಪನ್ ನುಗ್ಗಿ ಹೆಡ್ ಕೊಡೋಕೆ ಟ್ರೈ ಮಾಡಿದೆ, ಬಟ್ ಕನೆಕ್ಟ್ ಆಗಿಲ್ಲ, ಬಾಡಿ ಬಿತ್ತು. ಸೊ ನನಗೆ ಹತ್ರ ಹೋಯ್ತಾ ಇನ್ನು ಮತ್ತೆ ಹೊಡೆಯೋಣ ಅಂತ, ಬಟ್ ನೆಟ್ವರ್ಕ್ ಪ್ರಾಬ್ಲಮ್ ಅನ್ಸುತ್ತೆ ಅವ್ರದ್ದು. ಹಿಂದೆಯಿಂದ ಓಡ್ತಾವ್ರೆ. ಸೊ ನಾವು ಓಡೋಣ, ಓಪನಲ್ಲೇ ನಿಂತವ್ರು ಹೊಡಿಯೋಕ್ಕೆ, ಬಟ್ ನಾವು ಓಪನಿಗೆ ಬಂದು ಸೀದಾ ಹೆಡ್ ಕೊಟ್ವಿ ಮಾತ್ರ. ಸೊ ಈ ಶಾರ್ಟ್ಗಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರೌಂಡ್ ಶುರು ಆಯಿತು. ನಾನು ನುಗ್ತಾ ಇದ್ದೀನಿ, ಅನ್ಸಿದ ಎನಿಮಿ ಇದ್ದಾರೆ. ಸೊ ಅವರು ಓಪನ್ಗೆ ಬಂದರು, ಹೆಡ್ ಕೊಡೋಕೆ ಹೋದೆ, ಬಟ್ ಬಿದ್ದಿಲ್ಲ, ಬಾಡಿ ಬಿತ್ತು. ನನಗೂ ಅವ್ರಿಗೂ ಬಾಡಿ ಬಿತ್ತು. ಸೊ ಈಗ ಮತ್ತೆ ಕೊಡೋಕೆ ಹೋದೆ, ಬಟ್ ನಂಗೆ ಸೀದಾ ಹೆಡ್ ಕೊಟ್ಟು ಎಗ್ರಿಸ್ಬಿಟ್ರು. ಸೊ ಗುಡ್ ಜಾಬ್ ಬ್ರೋ. ನಾವು ಗ್ಲೂ ವಾಲ್ ಹಾಕೊಂಡು ಈಗ ಮುಂದೆ ನುಗ್ತಾ ಇದೀವಿ. ನೀನು ಮುಂದೆ ಇದ್ದಾರೆ. ಲಾಸ್ಟ್ ರೌಂಡ್ದು ರಿವೆಂಜ್ ತೊಗೋಬೇಕು, ಮರಿಲೇಬಾರ್ದು. ಸೊ ಅಲ್ಲಿ ಸೀದಾ ಕಾಣಿಸ್ಕೊಂಡ್ರು, ಕೊಡೋಕೆ ಹೋದೆ, ಬಟ್ ಬಿದ್ದಿಲ್ಲ. AC 80ಲಿ. ಈಗ ಮತ್ತೆ ನುಗ್ಗೋಣ ಮುಂದೆ. ಅವರು ನಂಗೆ ಟ್ರೈ ಮಾಡ್ತಾರೆ, ಬಟ್ ಅವ್ರದ್ದು ಕನೆಕ್ಟ್ ಆಯ್ತಿಲ್ಲ. ನಾನು ಹೆಡ್ ಕೊಡೋಕೆ ಟ್ರೈ ಮಾಡಿದೆ, ಬಟ್ ಕನೆಕ್ಟ್ ಆಗಿಲ್ಲ. ಈಗ M18 ತೊಗೊಂಡು ರಶ್ ಹೊಡೆದೆ, ಬಟ್ ಕನೆಕ್ಟ್ ಆಗಿಲ್ಲ ಇದೂ. ಸೊ ಒಂದು ಸ್ವಲ್ಪ ಆದರೂ ಏಮ್ ಕನೆಕ್ಟ್ ಆದರೆ ಸೀದಾ ಹೆಡ್ ಬೀಳ್ತಾಯಿತ್ತು. ಈಗ AC 80ಲಿ ಕೊಡೋಣ. ಸೊ ಪಟ್ ಓ ಬಿತ್ತು ಬಿತ್ತು 195 ಹೆಡ್ ಬಿದ್ದಿದೆ. ಈಗ ರಶ್ ಹೊಡೆಯೋಣ ಸೀದಾ. ರಶ್ ಕೊಟ್ಬಿಟ್ಟು 84 ಸೀದಾ ಹೆಡ್ಡು. ಬಟ್ ನಾನು ಗೇಮ್ ಆಡ್ಬೇಕಾದ್ರೆ ನಂಗೆ ಫುಲ್ ರೆಡ್ ನಂಬರ್ಸ್ ತೋರಿಸ್ತು, ಇಲ್ಲೇ ಅನ್ಕೋ ಒಂದೊಂದೇ ಡಿಜಿಟ್ ತೋರಿಸ್ತೈತೆ. ಸೊ ಈಗ ನೆಕ್ಸ್ಟ್ ರೌಂಡಲ್ಲಿ ಸ್ಕಿಪ್ ಆಗ್ಬಿಡೋಣ ಬನ್ನಿ. ಈಗ ನಾನು ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿ ಬ್ರೋ ಇದ್ದಾರೆ, ಫೈರ್ ಮಾಡಿದ್ರು, ಬಟ್ ಕನೆಕ್ಟ್ ಆಗಿಲ್ಲ. ನಾನು ಗ್ಲೂ ಹಾಕಿದೆ. ಸೊ ನಾನು ಮತ್ತೆ ಹಿಂದೆ ಆ ಕಡೆಯಿಂದ ಹೋಗ್ತೀನಿ. ಹಾಯ್ ಬ್ರೋ, ಇಲ್ಲಿದ್ದೀನಿ, ಇಲ್ಲಿ ಬಂದು ಹೊಡೀರಿ. ಸೊ ಮುಂದೆ ರಶ್ ಹೊಡಿತಾ ಇದೀನಿ. ನಮ್ಮ ಬ್ರೋ ನೋಡ್ರೆ ಹಿಂದೆ ಓಡೋದ್ರು ಆ ಕಂಟೈನರ್ ಹಿಂದೆ. ಇಲ್ಲಿಂದ ಹೋಗಿ ನೋಡಿದೆ, ಅಲ್ಲಿ ಕಾಣಿಸ್ತರು. ಅದಕ್ಕೆ ನಾನು ಸ್ವಲ್ಪ ಹಿಂದೆ ಬಂದೆ, ಈ ಸೈಡಿಂದ ಹೋಗೋಣ ಅಂತ. ಈ ಸೈಡಿಂದ ಹೋಗ್ತಾ ಇದ್ದೆ, ಅಲ್ಲೇ ಓಪನ್ ನಿಂತಿದ್ರು. ನಾನು ಓಪನ್ ಆಗಿ ಹೋಗ್ಬಿಟ್ಟು ಸೀದಾ ಹಂಗೆ ಪಟ್ ಅಂತ ಇಟ್ಕೊಟ್ಟೆ. ಫುಲ್ ರೆಡ್ ನಂಬರ್ಸು ಓಪಿಯಾಗಿ ಹೆಡ್ಬಿತ್ತು ಅನ್ಕೊಳ್ಳಿ ಮಾತ್ರ. ಇವಾಗ ನೆಕ್ಸ್ಟ್ ರೌಂಡ್ ಶುರು ಆಯಿತು. ನಾನು ಗ್ಲೂ ಹಾಕೊಂಡು ರಶ್ ಮಾಡ್ತಿದ್ದೆ. ಅಲ್ಲಿ ಸೀದಾ ಎದುರುಗಡೆ ಬ್ರೋ ಇದ್ರು, ಅವ್ರಿಗೆ ಒಂದು ಸೀದಾ ಪಟ್ ಅಂತ ಹಿಡ್ಕೊಟ್ಟೆ. 199 ಡ್ಯಾಮೇಜ್ ಕೊಟ್ಟರು. ಈಗ ಹೀಲ್ ಹಾಕಿಂತ ಅವ್ರು ಪ್ಯಾಕ್ ಅಷ್ಟಲ್ಲಿ ನಾನು ರಶ್ ಹೊಡೆಯೋಣ ಅಂದ್ಕೊಂಡೆ. ಈಗ ಹಂಗೆ ಮೆತ್ತ ಮೆತ್ತಗೆ ಮುಂದೆ ಹೋಗ್ಕೊಂಡು ಹೋಗ್ತಾ ಇದೀನಿ. ಬಟ್ ಇಲ್ಲಿ ಟಚ್ ಹಾಕೊಂಡು ಹೋದೆ, ಬಟ್ ನಂಗೆ ಏಮ್ ಸಿಕ್ಕಿಲ್ಲ. ಅವ್ರು ಫುಲ್ ಪ್ಯಾಕ್ ಆಗಿಬಿಟ್ರು. ನಾನು ಏರ್ ಡ್ರಾಪ್ ಮೇಲೆ ಹತ್ಬಿಟ್ಟು ಹೊಡೆಯೋಣ ಅಂತ ಅಂದ್ಕೊಂಡೆ, ಬಟ್ ಚೀಟಿಂಗ್ ಆಗುತ್ತೆ ಅಂದ್ಬಿಟ್ಟು ಆಚೆನೇ ಕಾಯ್ಕೊಂಡು ನಿಂತಿದ್ದೆ. ಸೊ ಬರಲಿ ಅಂತ ಕಾಯ್ತಾ ಇದ್ದೀನಿ.
ಈಗ ಬ್ರೋ ಆಚೆ ಬಂದರು. ಫೈನಲ್ ನಾನು ರಶ್ ಮಾಡಿ ಹೊಡೆಯೋಣ ಅಂದ್ಕೊಂಡೆ, ಬಂದರು ಆಚೆ 192 ಹೆಡ್ ತೊಗೊಂಡ್ರು. ಮತ್ತೆ ಈಗ ಸಿಕ್ಕರೆ ಸೀದಾ ಹೆಡ್ಡೇ. ಇಲ್ಲಿ ಬಂದರು, ಬಟ್ 5 ಡ್ಯಾಮೇಜ್ ಬಿತ್ತಷ್ಟೇ, ಏಮ್ ಕ್ಲೀನಾಗಿ ಕೂತಿಲ್ಲ. ಈಗ ಅವ್ರು ಓಪನಾಗಿ ಬರ್ತಾರೆ, ಹೊಡ್ಯಕ್ಕೆ ಟ್ರೈ ಮಾಡ್ತೀನಿ, ಬಟ್ ಈಗಲೂ ಬಿದ್ದಿಲ್ಲ. ಒಂದೇ ಒಂದು ಹೆಡ್ ಬಿತ್ತು, ಇನ್ನೆಲ್ಲ ಬಾಡಿ ಬಿತ್ತು. ಈಗ ಓಪನ್ ಬಂದರು, AC 8 ಇಕ್ಕೊಂಡು ಸ್ವಲ್ಪ ಬಂದರೆ ಎಗ್ರಿಸೋಣ ಅಂತೀನಿ. ಲೆಫ್ಟಲ್ಲಿ ಬರ್ತಾರೆ ಅನ್ಸುತ್ತೆ. ಬಂದರು, ಹೆಡ್ ತೊಗೊಂಡ್ರು. ಈ ರೌಂಡ್ ಹಂಗೆ ಮುಗಿಸಿದೀವಿ ಒಂದು ಹೆಡ್ ಶಾಟ್ ಜೊತೆ. ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ರೌಂಡ್ಗೆ ಹೋಗ್ಬಿಡೋಣ, ಟೈಮ್ ವೇಸ್ಟ್ ಮಾಡದೆ ಬನ್ನಿ. ನಾನೀಗ ಗ್ಲೂ ಹಾಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದೀನಿ. ಅಲ್ಲಿ ಸೀದಾ ಬ್ರೋ ಕಾಣಿಸ್ತಿದ್ದಾರೆ. ಇನ್ನೂ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಈಗ ಓಪನ್ ಬಂದು ಹೊಡಿತೀನಿ. ನಂಗೆ ಕರೆಕ್ಟಾಗಿ ಜ್ಞಾಪಕ ಇದೆ, ಇಲ್ಲಿ ನಂಗೆ ಪಿಂಗ್ ಇಶ್ಯೂ ಆಗಿತ್ತು, ಬಟ್ ನಾನು ಹೆಡ್ ಕೊಟ್ಟೆ. ಸೊ ಅದೇ ಹೆಡ್ಡಿಗೆ ತೋರಿಸ್ತು, ಸ್ವಲ್ಪ ಲೇಟ್ ರಿಯಾಕ್ಷನ್ ಬಂತು, ಯಾಕಂದರೆ ಪಿಂಗ್ ಹೈ ಇತ್ತಲ್ಲ. 243 ಹೆಡ್ ಕೊಟ್ಟೆ. ಸೊ ಈ ರೌಂಡಲ್ಲಿ ಏನಾಗುತ್ತೆ ಅಂದರೆ, ನಾನು ಈಗ ಬ್ರೋ ಕಂಟಿನ್ಯೂಸ್ ಆಗಿ ಸೋಲ್ತಾ ಇರಲ್ಲ, ಅವ್ರಿಗೆ ಡಿಮೋಟಿವೇಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನು ಝೋನ್ ಹೋಗಿ ಎಲಿಮಿನೇಟ್ ಆಗೋಣ ಅಂತ ಅನ್ಕೋತೀನಿ. ಸೊ ನನ್ನ ಏನೇನಿದೆ ಬ್ಯಾಗಲ್ಲಿ ಐಟಮ್ಸು, ಯಾಮು ಮತ್ತು ಗನ್ನು, ಮೆಡಿಕಿಟ್ಟು ಎಲ್ಲ ತೆಗೆದು ಬಿಸಾಕ್ತಾ ಇದ್ದೀನಿ. ಸೊ ಈಗ ಝೋನ್ಗೆ ಹೋಗ್ಬಿಟ್ಟು ನಾನು ಎಲಿಮಿನೇಟ್ ಆಗ್ತೀನಿ. ನೆಕ್ಸ್ಟ್ ರೌಂಡ್ ಸ್ಟಾರ್ಟ್ ಆಗಿದೆ, ಬಟ್ ಇಲ್ಲಿ ಬ್ರೋ ಎಲ್ಲಿ ಅಂತ ಕಾಣಿಸ್ತಾ ಇಲ್ಲ. ಅದಕ್ಕೆ ನಾನು ಹುಡ್ಕೊಂಡು ಹೋಗ್ತಾ ಇದ್ದೀನಿ ಅವ್ರನ್ನ. ಸೊ ಅವ್ರ ಸೈಡ್ ಬಂದೆ, ನನ್ನ ಸೈಡ್ ಆ ಕಡೆ ಇತ್ತು, ಅಲ್ಲಿಂದ ಇಲ್ಲಿ ಹುಡ್ಕೊಂಬಂದೆ, ಅಂದರೂ ಸಿಕ್ಕಿಲ್ಲ. ನನ್ನ ಪ್ರಕಾರ ಮೋಸ್ಟ್ಲಿ ಅವ್ರು ನನ್ನ ಕಡೆ ಆ ಕಡೆ ಹೋಗ್ಬೋದು, ಅಲ್ಲಿ ಏರ್ ಡ್ರಾಪ್ ಇದೆ ಅಲ್ಲಿ. ಓಕೆ, ಸೊ ಕಾಣಿಸ್ಕೊಟ್ರೆ ಇಲ್ಲಿ ಸೀದಾ ಹೊಡ್ಯಕ್ಕೆ ಹೋಗ್ತೀನಿ, ಬಟ್ ಕನೆಕ್ಟ್ ಆಗಿಲ್ಲ. 50 ಬಿತ್ತಷ್ಟೇ ಬಾಡಿ ಬಾಡಿ. ಈಗ ಮತ್ತೆ ಮುಂದೆ ಹೋಗ್ತೀನಿ, ಟಚ್ ಹಾಕೊಂಡು ಮುಂದೆ ಹೋದೆ, ಬಿತ್ತಿಲ್ಲ, ಜಸ್ಟ್ ಮಿಸ್ಸಲ್ಲಿ ಸೇವ್ ಆದರು. ಓಕೆ ಓಕೆ ಓಕೆ, ಬಂದರು ಬಂದರು ಓಪನ್ಗೆ, ಈಗಲೂ ಕನೆಕ್ಟ್ ಆಗಿಲ್ಲ. ಬನ್ನಿ ಶಾರ್ಟ್ ಗನ್ ಇಟ್ಕೊಂಡು ರಶ್ ಮಾಡ್ಬಿಟ್ಟು ಸೀದಾ ಇಟ್ಕೊಡೋಣ. Okay, full damage ಆಗಿದೆ. ಸ್ವಲ್ಪ ಓಪನ್ ಬಂದರೆ ಹೆಡ್ಡು OP ಆಗಿ ಹೆಡ್ ಬಿತ್ತು ಮಾತ್ರ. ಇದೇ ಮಾತಿಗೆ ನಾವು ಬೂಯಾ ಮಾಡಿದ್ದೀವಿ ಹೆಡ್ ಕೊಟ್ಬಿಟ್ಟು. ಸೊ ಇದೇ ಮಾತಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಸೊ ನಿಮಗೆ ನಾನು ಎಷ್ಟು ಕಿಲ್ ಮಾಡಿದೆ, ಜೊತೆಗೆ ಅದರಲ್ಲಿ ಎಷ್ಟು ಹೆಡ್ ಶಾಟ್ ಹೊಡೆದೀನಿ ಅಂತ ತೋರಿಸ್ತೀನಿ ಬನ್ನಿ. ಈಗ
ನೀವು ಇಲ್ಲಿ ನೋಡ್ಬೋದು, ನಾನು 7 ಕಿಲ್ ಮಾಡಿದ್ದೀನಿ, 7ಕ್ಕೆ 7 ಹೆಡ್ ಶಾಟ್ ಕೊಟ್ಟಿದ್ದೀನಿ. ಹಾಗೆ 2543 ಡ್ಯಾಮೇಜ್ ಕೊಟ್ಬಿಟ್ಟು ಈ ಮ್ಯಾಚ್ನ 7-3 ಗೆದ್ದಿದ್ದೀನಿ. ಆ್ಯಕ್ಚುಲಿ ಲಾಜಿಕಲ್ ನೋಡೋಕ್ಕೋದ್ರೆ ನಾನು 7-2 ಗೆಲ್ತಾ ಇದ್ದೆ, ಬಟ್ ಒನ್ ರೌಂಡ್ ಬಿಟ್ಕೊಟ್ಟಿದ್ದ ಕಾರಣ ನಾನು 7-3 ಗೆದ್ದಿದ್ದೀನಿ. ಸೊ ನಿಮಗೇನಾದ್ರು ಈ ವಿಡಿಯೋ ಒಂಚೂರಾದರೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನೀವು ನನ್ನ ಜೊತೆ ಕಷ್ಟ ಮಾಡ್ಬೇಕಾದ್ರೆ ನಿಮ್ಮ UID ಕೆಳಗೆ ಕಮೆಂಟಲ್ಲಿ ಹಾಕಿರಿ. ಸೊ ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಬಾಯ್.